ನಮಸ್ಕಾರ ಸ್ನೇಹಿತರೆ, gurukrupa ಚಾನಲ್ಗೆ ಸ್ವಾಗತ. ಧನುರ್ಮಾಸ ಅಂದರೆ ಹಿಂದೂ ಪಂಚಾಂಗದಲ್ಲಿ ಸೂರ್ಯನು ಧನುರಾಶಿಗೆ ಪ್ರವೇಶಿಸುವ ತಿಂಗಳು ಎಂದರ್ಥ. ಧನುರ್ಮಾಸದಲ್ಲಿ ಪ್ರತಿದಿನ ಸೂರ್ಯೋದಯಕ್ಕೆ ಮುನ್ನ ಎದ್ದು ನಿತ್ಯಕರ್ಮಗಳನ್ನು ಮುಗಿಸಿ ವಿಷ್ಣು ಮತ್ತು ಲಕ್ಷ್ಮಿ ಹಾಗೂ ಇನ್ನಿತರ ದೇವರುಗಳನ್ನು ಆರಾಧಿಸುವುದು ಹಿಂದೂ ಪರಂಪರೆಯಲ್ಲಿ ಪೂರ್ವಿಕರ ಕಾಲದಿಂದಲೂ ನಡೆದುಕೊಂಡು ಬಂದಿರುವ ಪದ್ಧತಿಯಾಗಿದೆ. ಧನುರ್ಮಾಸವು ಪ್ರಮುಖವಾಗಿ ಶ್ರೀ ವಿಷ್ಣು ಮತ್ತು ಶ್ರೀ ಲಕ್ಷ್ಮಿಗೆ ಮೀಸಲಿಡಲಾಗಿದೆ. ಈ ಮಾಸದಲ್ಲಿ ವಿಷ್ಣುವಿಗೆ ತುಳಸಿ ಪತ್ರೆ ಅಥವಾ ತುಳಸಿ ಮಾಲೆಯನ್ನು ಅರ್ಪಿಸಿ ಪೂಜಿಸುವುದರಿಂದ ನಮ್ಮ ಎಲ್ಲ ಇಷ್ಟಾರ್ಥಗಳು ನೆರವೇರುತ್ತವೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗುತ್ತದೆ. ಈ ಮಾಸದಲ್ಲಿ ಅರಳಿ ಮರ ಅಥವಾ ಅಶ್ವತ್ಥ ಮರಕ್ಕೆ ಪೂಜೆ ಮಾಡುವುದು ಉಲ್ಲೇಖ. ಏಕೆಂದರೆ ಅರಳಿ ಮರದ ಪ್ರತಿ ಭಾಗವು ದೇವರ ಸ್ವರೂಪ ಎಂಬ ನಂಬಿಕೆ ಇದೆ. ಅದೇ ರೀತಿ ಅಶ್ವತ್ಥ ಮರದ ಕಾಂಡದಲ್ಲಿ ಬ್ರಹ್ಮದೇವರು, ಮಧ್ಯಭಾಗದಲ್ಲಿ ವಿಷ್ಣು ದೇವರು ಹಾಗೂ ಮರದ ತುದಿಯಲ್ಲಿ ಈಶ್ವರರು ನೆಲೆಸಿರುತ್ತಾರೆ. ತ್ರಿಮೂರ್ತಿಗಳ ಅನುರೂಪ ಈ ವೃಕ್ಷ ಎಂದು ಹೇಳಲಾಗುತ್ತದೆ. ಧನುರ್ಮಾಸದಲ್ಲಿ ಅಶ್ವತ್ಥ ಮರದ ಪೂಜೆ ಮಾಡುವುದರಿಂದ ವಿವಾಹ ಭಾಗ್ಯ, ಸಂತಾನ ಭಾಗ್ಯ, ವಿದ್ಯೆಯಲ್ಲಿ ಪ್ರಗತಿ, ಉದ್ಯೋಗಗಳ ನಿರೀಕ್ಷೆಗಳು ಪ್ರಾಪ್ತಿಯಾಗುತ್ತವೆ ಎಂದು ನಂಬಲಾಗಿದೆ. ಧನುರ್ಮಾಸದಲ್ಲಿ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಿ ಧನ ಧಾನ್ಯಗಳನ್ನು ಅವಶ್ಯಕತೆ ಇರುವವರಿಗೆ ದಾನ ಮಾಡುವುದರಿಂದ ವಿಶೇಷ ಶುಭ ಫಲಗಳು ಸಿಗುತ್ತವೆ. ಈ ಮಾಸದಲ್ಲಿ ಶುಭ ಕಾರ್ಯಗಳನ್ನು ಅಂದರೆ ಗೃಹ ಪ್ರವೇಶ, ವಧುವರರ ಅನ್ವೇಷಣೆ, ಆಸ್ತಿ ಖರೀದಿ, ವ್ಯಾಪಾರ ಆರಂಭ, ವಿವಾಹ ಇತ್ಯಾದಿ ಕಾರ್ಯಗಳನ್ನು ಪ್ರಾರಂಭಿಸಬಾರದು ಎಂದು ಹೇಳಲಾಗುತ್ತದೆ. ಧನುರ್ಮಾಸದಲ್ಲಿ ಶುಭ ಕಾರ್ಯಗಳನ್ನು ಯಾಕೆ ಮಾಡಬಾರದು? ಯಾಕೆಂದರೆ ಶುಭ ಕಾರ್ಯಗಳ ಅಧಿಪತಿಯಾಗಿರುವ ಗುರುವು ಧನಸ್ಸು ರಾಶಿಗೆ ಈ ಸಮಯದಲ್ಲಿ ಅಧಿಪತಿಯಾಗಿರುತ್ತಾರೆ ಹಾಗೂ ಇದೇ ಸಮಯದಲ್ಲಿ ಧನಸ್ಸು ರಾಶಿಗೆ ಸೂರ್ಯದೇವನು ಪ್ರವೇಶ ಮಾಡುತ್ತಾರೆ. ಆದ್ದರಿಂದ ಗುರು ದುರ್ಬಲನಾಗುತ್ತಾನೆ ಎಂದು ಹೇಳಲಾಗುವುದು. ಈ ಅವಧಿಯಲ್ಲಿ ಶುಭ ಕಾರ್ಯ ಮಾಡುವುದರಿಂದ ಹೆಚ್ಚಿನ ಶುಭ ಫಲಗಳು ದೊರೆಯುವುದಿಲ್ಲ ಎಂದು ಶಾಸ್ತ್ರಗ್ರಂಥಗಳಲ್ಲಿ ಹೇಳಲಾಗಿದೆ. ಹಿಂದೂ ಧರ್ಮದಲ್ಲಿರುವ ಪ್ರತಿಯೊಂದು ತಿಂಗಳುಗಳು ಕೂಡ ಅತ್ಯಂತ ಮಹತ್ವವನ್ನು ಪಡೆದಿದೆ. ಆಯಾಯ ತಿಂಗಳಿಗೆ ಅನುಸಾರವಾಗಿ ಆಚರಣೆಗಳು, ಸಂಪ್ರದಾಯಗಳು, ದೇವರ ಪೂಜಾ ವಿಧಾನಗಳು ನಮ್ಮ ಜೀವನವನ್ನು ಹೇಗೆ ನಡೆಸಬೇಕು ಎನ್ನುವುದನ್ನು ತಿಳಿಸಿಕೊಡುತ್ತವೆ. ಮಾಸವು ಬದಲಾದಂತೆಲ್ಲ ವಾತಾವರಣವು ಬದಲಾಗುತ್ತದೆ. ಇದಕ್ಕೆ ಅನುರೂಪವಾಗಿ ಮನುಷ್ಯ ತನ್ನ ದೇಹವನ್ನು ಒಗ್ಗಿಸಿಕೊಳ್ಳಬೇಕು ಎಂಬ ವೈಜ್ಞಾನಿಕ ಹಿನ್ನೆಲೆಯು ಈ ಆಚರಣೆಗಳಲ್ಲಿ ಅಡಗಿದೆ. ಸೌರಮಂಡಲದ ರಾಜನಾದ ಸೂರ್ಯನು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ತನ್ನ ಪಥವನ್ನು ಬದಲಿಸುತ್ತಾನೆ.
ಬದಲಿಸುವಿಕೆಯನ್ನು ಒಂದು ತಿಂಗಳು ತೆಗೆದುಕೊಳ್ಳುತ್ತಾನೆ. ಡಿಸೆಂಬರ್ ಹದಿನಾರರಂದು ಸೂರ್ಯನು ಧನುರಾಶಿಗೆ ಪ್ರವೇಶಿಸುತ್ತಾನೆ ಮತ್ತು ಮಕರ ರಾಶಿಗೆ ಹೋಗಲು ಒಂದು ತಿಂಗಳು ಕಾಲಾವಧಿ ಪಡೆಯುತ್ತಾನೆ. ಈ ಸಮಯವನ್ನು ಧನುರ್ಮಾಸ ಎನ್ನುತ್ತೇವೆ. ಅಲ್ಲದೆ ಈ ಮಾಸವನ್ನು ಶೂನ್ಯ ಮಾಸ ಎಂದು ಕೂಡ ಕರೆಯಲಾಗುತ್ತದೆ, ಏಕೆಂದರೆ ಈ ಮಾಸದಲ್ಲಿ ಯಾವ ಶುಭ ಕಾರ್ಯಗಳು ನಡೆಸುವಂತಿಲ್ಲವಲ್ಲ. ಮತ್ತು ಉತ್ಥಾನ ದ್ವಾದಶಿಯಂದು ಶ್ರೀಮನ್ನಾರಾಯಣರಾದ ಶ್ರೀ ಮಹಾವಿಷ್ಣುವು ತನ್ನ ಯೋಗ ನಿದ್ರೆಯಿಂದ ಎಚ್ಚರಗೊಳ್ಳುತ್ತಾರೆ. ಆದ್ದರಿಂದ ಮಹಾವಿಷ್ಣುವಿಗೆ ಧನುರ್ಮಾಸವು ಅರುಣೋದಯದ ಕಾಲ ಎಂದು ಹೇಳುತ್ತಾರೆ. ಹಾಗಾಗಿ ಧನುರ್ಮಾಸವು ಶ್ರೀಹರಿಯ ಪೂಜೆಗೆ ಶ್ರೇಷ್ಠ ಕಾಲ ಎಂದು ಹೇಳಲಾಗುತ್ತದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಕೊರೆಯುವ ಚಳಿಯಲ್ಲೇ ಮುಂಜಾನೆ ಎದ್ದು ಸ್ನಾನ ಇತ್ಯಾದಿಗಳನ್ನು ಮುಗಿಸಿ ನಕ್ಷತ್ರಗಳು ಹೊಳೆಯುತ್ತಿರುವಾಗಲೇ ಎಲ್ಲ ದೇವಸ್ಥಾನಗಳಲ್ಲಿ ಬೆಳಗಿನ ಪೂಜೆ ಆರಂಭವಾಗಿ ಸೂರ್ಯ ಉದಯಿಸುವುದಕ್ಕಿಂತ ಮುಂಚೆಯೇ ಮುಕ್ತಾಯವಾಗುವ ತಿಂಗಳಿದು. ಇದನ್ನು ಧನು ಪೂಜೆ ಎಂದು ಕರೆಯುತ್ತಾರೆ. ದೇವರುಗಳಿಗೆ ದಕ್ಷಿಣಾಯನ ಕಾಲವು ರಾತ್ರಿ ಮತ್ತು ಉತ್ತರಾಯಣ ಕಾಲವು ಹಗಲು, ಅಂದರೆ ಆರು ತಿಂಗಳು ರಾತ್ರಿ ಮತ್ತು ಆರು ತಿಂಗಳು ಹಗಲಿನ ಕಾಲಗಳು. ಆದರೆ ಇಲ್ಲಿ ಈ ಧನುರ್ಮಾಸವು ರಾತ್ರಿ ಮತ್ತು ಹಗಲು ಎರಡನ್ನು ಹೊಂದಿರುವ ಸಮಯ ಎಂದು. ಯಾರು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ಭಗವಂತನನ್ನು ಪೂಜಿಸಿ ನೈವೇದ್ಯವನ್ನು ಅರ್ಪಿಸುತ್ತಾರೋ ಅವರಿಗೆ ಸಕಲ ಇಷ್ಟಾರ್ಥಗಳು ನೆರವೇರುತ್ತವೆ. ಧನುರ್ಮಾಸದಲ್ಲಿ ವಿಶೇಷವಾಗಿ ಬೆಳಗಿನ ಜಾವದಲ್ಲಿ ವಿಷ್ಣು ಸಹಸ್ರನಾಮ ಪಾರಾಯಣ ಮತ್ತು ಶ್ರೀ ವಿಷ್ಣು ಸೂಕ್ತಂ, ಪುರುಷ ಸೂಕ್ತಂ ಹಾಗೂ ನಾರಾಯಣ ಉಪನಿಷತ್ತುಗಳನ್ನು ಪಠಣ ಮಾಡಬೇಕು. ಸೂರ್ಯೋದಯಕ್ಕೆ ಮೊದಲು ದೇವರ ಪೂಜೆ ಮುಗಿಸಬೇಕು. ಆಕಾಶದಲ್ಲಿ ನಕ್ಷತ್ರಗಳು ಕಾಣುವ ಸಮಯದಲ್ಲಿ ಪೂಜೆ ಮಾಡಿದರೆ ಆ ಪೂಜೆ ಶ್ರೇಷ್ಠವಾದ ಪೂಜೆ ಮತ್ತು ನಂತರದಲ್ಲಿ ಮಾಡಿದರೆ ಮಧ್ಯಮ ಪೂಜೆ ಅಂದರೆ ಸಾಮಾನ್ಯ ಎಂದರ್ಥ. ನಂತರದ ಪೂಜೆ ಅಧಮ ಅಂದರೆ ನಿಷ್ಫಲ ಎಂದು ಹೇಳುತ್ತಾರೆ. ಪ್ರತಿನಿತ್ಯ ನೈವೇದ್ಯವಾಗಿ ದೇವರಿಗೆ ಮುದ್ಗಾನ ಅಂದರೆ ಸಿಹಿ ಪಾಯಸ ಅಥವಾ ಪೊಂಗಲ್ ಅಂತ ಅರ್ಪಿಸಬೇಕು. ದೇವರ ಪಾರಾಯಣವನ್ನು ನೈವೇದ್ಯದ ನಂತರ ಮಾಡಿದರೂ ನಡೆಯುತ್ತದೆ. ಸಂಧ್ಯಾ ವಂದನೆ ಮತ್ತು ನಿತ್ಯ ಪ್ರಾರ್ಥನೆಗಳನ್ನು ಪೂಜೆ ಮಾಡಿದ ನಂತರ ಮಾಡಿದರೂ ಯಾವುದೇ ದೋಷಗಳಿರುವುದಿಲ್ಲ. ಧನುರ್ಮಾಸದ ಒಂದು ದಿನದ ವಿಷ್ಣುವಿನ ಪೂಜೆ ಸಾವಿರ ವರ್ಷದ ಪೂಜೆಗೆ ಸಮನಾದ ಪೂಜಾ ಫಲ ಸಿಗುವಂಥದ್ದು ಎಂದು ಹೇಳಲಾಗಿದೆ. ಇನ್ನು ಈ ಧನುರ್ಮಾಸ ಆಚರಿಸದಿದ್ದರೆ ಮುಂದಿನ ಏಳು ಜನ್ಮಗಳಲ್ಲೂ ದಾರಿದ್ರ್ಯರಾಗಿ, ಕ್ಷಯರೋಗಿಷ್ಠರಾಗಿ, ಬಡವರಾಗಿ ಬದುಕ್ತಾರೆ ಎಂದು ಪುರಾಣಗಳಲ್ಲಿ ತಿಳಿಸಲಾಗಿದೆ. ಇನ್ನಷ್ಟು ಸುವಿಚಾರಗಳಿಗಾಗಿ ನಮ್ಮ Gurukrupa ಚಾನಲ್.